ಸೋಮವಾರಪೇಟೆ ಸಮೀಪದ ಕಿರಗಂದೂರು ಗ್ರಾಮದಲ್ಲಿ ಎರಡನೇ ವರ್ಷದ ಕೆಸರು ಗದ್ದೆ ಕ್ರೀಡಾಕೂಟವನ್ನು ಆಚರಣೆ ಮಾಡಲಾಯಿತು. ಗ್ರಾಮದವರು, ಹೊರ ಜಿಲ್ಲೆಯಲ್ಲಿ ಕೆಲಸ ಮಾಡುತ್ತಿದ್ದವರು ಕೂಡ ಈ ಕ್ರೀಡಾಕೂಟದಲ್ಲಿ ಬಂದು ಭಾಗವಹಿಸಿದ್ದು ಕ್ರೀಡೆಗೆ ಮತ್ತಷ್ಟು ಬಲ ನೀಡಿತು. ಕೆಸರುಗದ್ದೆಯ ಕ್ರೀಡಾಕೂಟದಲ್ಲಿ ಪ್ರಮುಖವಾಗಿ ಮಹಿಳೆಯರ ಹಗ್ಗಜಗ್ಗಾಟ ಹಾಗೂ ಪುರುಷರ ಹಗ್ಗಜಗ್ಗಾಟ ನೋಡುಗರಿಗೆ ಮಂದಹಾಸ ಮೂಡಿಸಿತು. ಇದರೊಂದಿಗೆ ಮಕ್ಕಳ ಆಟೋಟ, ಪುರುಷ ಹಾಗೂ ಮಹಿಳೆಯರ ಓಟ, ಪುರುಷರಿಗೆ ವಾಲಿಬಾಲ್, ಮಹಿಳೆಯರಿಗೆ ಥ್ರೋಬಾಲ್, ಹೀಗೆ ಮನಸ್ಸಿಗೆ ಮನೋರಂಜನೆ ನೀಡುವ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು.
ಬಿತ್ತನೆ ಮಾಡೋದು ಅಥವಾ ಅಕ್ಕಿ ಎಲ್ಲಿಂದ ಬರುತ್ತೆ ಅಂತಾನೆ ಐಡಿಯಾ ಇಲ್ಲ. ಸೊ ಈಗ ಮೋಸ್ಟ್ ಆಫ್ ದಮ್ ಎಲ್ಲರೂ ಗದ್ದೆ ಮಾಡೋದು ಬಿಟ್ಟಿದ್ದಾರೆ. ಯಾಕಂದ್ರೆ ಕಷ್ಟ ಆಗೋದಿಲ್ಲ, ನಮ್ಮ ಕೈಲಿ ಆಗೋದಿಲ್ಲ, ಎಲ್ಲ ಮಿಷಿನ್ ಮೇಡ್ ಆಗ್ತಾ ಇದೆ. ಸೊ ಈ ಥರ ಒಂದು ಕ್ರೀಡೆ ಆಯೋಜನೆ ಮಾಡಿ ಮುಂದಿನ ಮಕ್ಕಳಿಗೆ ಎನ್ಕರೇಜ್ ಮಾಡಿ, ಭತ್ತ ಇಲ್ಲಿಂದ ಬರುತ್ತೆ, ಅಕ್ಕಿ ಹಿಂಗೆ ಬರುತ್ತೆ, ನಾವು ಏನು ತಿಂತೀವಿ ಅನ್ನೋದ್ರ ಮುಖಾಂತರ ಎಲ್ಲರಿಗೂ ಒಂಥರ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಆಮೇಲೆ ಮಣ್ಣು ಅನ್ನೋದನ್ನೇ ಮರ್ತೋಗಿದ್ದಾರೆ ಮಕ್ಕಳು, ಈಗ ಕಾಲಿಡೋಕ್ಕೂ ಹೆದರ್ತಾರೆ. ಬಟ್ ಈ ಥರ ಒಂದು ಗೇಮ್ಸ್ ಇದ್ದಾಗ ಸೊ ಅದು ಬೇರೆ ಮಕ್ಳಿಗೆ ಮುಂದಿನ ಜನ್ರೇಷನ್ಗೆ ಇನ್ಫ್ಲುಯೆನ್ಸ್ ಆಗಿ ಎಲ್ಲರೂ ಚೆನ್ನಾಗಿ ಮುಂದೆ ಈ ಥರದ ಗೇಮ್ಸಿಗೆ ಎನ್ಕರೇಜ್ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಮೇಡಮ್ ಇದರಲ್ಲಿ?
ಓ, ತುಂಬ ಎಂಜಾಯ್ ಮಾಡಿದ್ವಿ. ನೋಡ್ತಾ ಇದ್ದೀರಲ್ಲ, ಇನ್ನು ನಮ್ಮದು ಗೇಮ್ಸ್ ಆಗಬೇಕು. ಬಟ್ ತುಂಬ ಚೆನ್ನಾಗಿತ್ತು. ಊಟದಿಂದ ಹಿಡಿದು ಬೆಳಗ್ಗೆ ಏನೇ ಪ್ರೋಗ್ರಾಮ್ ಇರಲಿ, ಒಂದು ಕಾಫಿ, ಊಟ, ಫುಡ್ಡು ಎಲ್ಲದೂ ಚೆನ್ನಾಗಿ ಅರೇಂಜ್ ಮಾಡಿದರು. ಸೊ ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಮಾಡ್ತೀವಿ ಅನ್ನೋದು ಒಂದು ನಮ್ಮದು ಚಾಲೆಂಜು. ಸೊ thank you ಎಲ್ಲರೂ ಬಂದಿರೋದಕ್ಕೆ. ತುಂಬಾ ಚೆನ್ನಾಗಿ ಆಗ್ತಾ ಇದೆ ಪ್ರೋಗ್ರಾಮು. ನೆಕ್ಸ್ಟ್ ಇಯರ್ಗೂ ನಾವು ಈ ಥರನೇ ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ಬೇರೆಯವ್ರು ಬಂದು ಜಾಯ್ನ್ ಆಗಬೇಕು, ದೊಡ್ಡದಾಗಿ ಮಾಡಬೇಕು ಅನ್ನೋದೇ ಊರವ್ರದ್ದು ನಮ್ಮದೆಲ್ಲ ಆಸೆ.
ಒಟ್ಟಲ್ಲಿ ಹಳ್ಳಿ ಸಂಸ್ಕೃತಿನ ಉಳ್ಸಕ್ಕೆ ಬೆಳ್ಸಕ್ಕೆ ನೀವು.
ಹೌದು, ನಮ್ಮ ಮಕ್ಳಿಗೆ ನಾನು ಹೇಳ್ದಂಗೆ ಏನು ಅಂತಾನೆ ಗೊತ್ತಿಲ್ಲ, ಗದ್ದೆಗೆ ಬಂದ್ ಗೊತ್ತಿಲ್ಲ, ಮುಟ್ ಗೊತ್ತಿಲ್ಲ. ಸೊ ಈ ತರ ಒಂದಿದ್ರೆ ಮಕ್ಳು ಎಂಜಾಯ್ ಮಾಡ್ತಿದ್ದಾರೆ. ಬರ್ದಿಲ್ದಿರೋ ಮಕ್ಳು ಬೆಂಗಳೂರಿಂದ ಅದಕ್ಕೋಸ್ಕರನೇ ರಜಾ ಹಾಕೊಂಡು ದೊಡ್ಡವರು ಸಣ್ಣವರು ಬಂದಿದ್ದಾರೆ. ಸೊ ಇದು ಖುಷಿ ಆಗುತ್ತೆ. ಈ ತರ ಮುಂದಕ್ಕೆ ನೆಕ್ಸ್ಟ್ ಜನ್ರೇಷನಿಗೆ ತಗೊಂಡೋಗೋದು ತುಂಬಾ ಖುಷಿ ಆಗುತ್ತೆ.
ಎಳ್ದಾಕ್ತಾರೆ ಅವ್ರು ಈ ಸಲ.
ಎಳೀರಿ, ಬಂತು ಬಂತು ಬಂತು, ಎಳೀರಿ ಎಳೀರಿ, ಬಂತು ಬಂತು, ಎಳೀರಿ. ಈಗ ಬಂತು ಬಂತು, ಎಳೀರಿ. ಹಾ, ಕಮನ್ ಕಮನ್, ಬಂತು, ಎಳೀರಿ ಎಳೀರಿ ಎಳೀರಿ. ಆ ಕಡೆ ಜನಸಂಖ್ಯೆ ಜಾಸ್ತಿ ಅದಾರೆ ಕಣ, ಅದು ಹೊರಗಡೆ ಕಳ್ಸ್ಬೇಕು ತಾನೇ ಅವ್ರನ್ನ. ಪಾಪ ಎನ್ಕರೇಜ್ ಇಲ್ಲ ಅವರಿಗೆ. ಎಳೀರಿ ಈಚೆ, ಎಳೀರಿ ಎಳೀರಿ, ಕೂರ್ಬೇಡಿ, ಎಳೀರಿ ಎಳೀರಿ.
ಕಿರಗಂದೂರು ಪಂಚಾಯಿತಿಯ ಅಧ್ಯಕ್ಷರು ತಾರಾ ಸುಧೀರ್ ಅಂತೇಳಿ. ಇವತ್ತು ಕೆಸರುಗದ್ದೆ ಕ್ರೀಡಾಕೂಟವನ್ನು ನಮ್ಮ ಕಿರಗಂದೂರು ಗ್ರಾಮಸ್ಥರಿಂದ ಆಯೋಜನೆಯನ್ನು ಮಾಡಿಕೊಂಡಿದ್ದಾರೆ. ಇದು ಹಿಂದಿನ ಕಾಲದಲ್ಲಿ ತುಂಬ ಎಲ್ಲ ಅವರು ಗದ್ದೆಯನ್ನು ನಡೆಸ್ತಿದ್ರು, ಆದರೆ ಇವಾಗ ಅಪರೂಪ ಆಗಿದೆ. ಆದರೆ ಇದರಲ್ಲಿ ಇದೊಂದು ಪರಂಪರೆಯನ್ನು ಮುಂದಕ್ಕೆ, ಅಂದರೆ ಮುಂದಿನ ಪೀಳಿಗೆಗೆ, ಮುಂದಿನ ಮಕ್ಕಳಿಗೆ ಇದೊಂದು ಹೇಗೆ ಗದ್ದೆಯನ್ನು ನಾವು ಮುಂದೆ ನಡೆಸ್ಕೊಂಡು ಹೋಗಬೇಕು, ಹೇಗೆ ಭತ್ತವನ್ನು ನಾಟಿ ಮಾಡಿ ಅದನ್ನು ಉಳಿಸ್ಕೋಬೇಕು ನಾವು ಮುಂದೆ ಪೀಳಿಗೆಗೆ ಅಂತೇಳಿ ಎಲ್ಲರೂ ಇದನ್ನು ಎಲ್ಲ ಗ್ರಾಮಾಡಳಿತ ಮಂಡಳಿಯವರು ಹಾಗೂ ಎಲ್ಲ ಕಿರಗಂದೂರು ಗ್ರಾಮಸ್ಥರು ಹಾಗೂ ನಮ್ಮ ಕಿರಗಂದೂರಿನ ಹೊರಗಡೆ ಇರುವಂಥವರು ಸಹ ಇದಕ್ಕೆ ಸಹಾಯಧನವನ್ನು ಮಾಡಿ ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಇದರಿಂದ ನಾನು ಕಿರಗಂದೂರು ಗ್ರಾಮಸ್ಥರಿಗೂ ಹಾಗೂ ಇಲ್ಲಿಗೆ ಬಂದಿರುವ ನೆಂಟಿಷ್ಟರು ಹಾಗೂ ಸ್ನೇಹಿತರು ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೆಸರು ಕುಶಾನಿ. ಇದು ನನಗೆ ತುಂಬ ಖುಷಿ ಆಯಿತು ಇದು ಕೆಸರುಗದ್ದೆಯಲ್ಲಿ. ಮತ್ತು ನಾನು ರನ್ನಿಂಗ್ ರೇಸಲ್ಲಿ ಫಸ್ಟ್ ಬಂದಿದ್ದೆ.
ಏನು, ಎಷ್ಟನೇ ಕ್ಲಾಸ್ ಓದ್ತಾ ಇರೋದು?
ನಾನು ಫೋರ್ತ್.
ಹಾಂ ಹಾಂ. ಕಿರ್ಗುಂದರೇನಾ ಊರು?
ಹಾಂ.
ಹ್ಞೂ. ಯಾವ ಥರ ಎಂಜಾಯ್ ಮಾಡಿದ್ರಿ?
ತುಂಬ ಎಂಜಾಯ್ ಮಾಡಿದ್ವಿ.
ಹೌದಾ?
ನೀರಲ್ಲೆಲ್ಲ ಆಡಿದ್ವಿ.
ಹ್ಞೂ ಹ್ಞೂ. ಯಾವ್ಯಾವ ಗೇಮ್ಸ್ನ ಪಾರ್ಟಿಸಿಪೇಟ್ ಮಾಡಿದ್ರಿ?
Running race.
ಅದೊಂದೇನಾ?
ಹಾಂ, ಒಂದೇ.
ಫಸ್ಟ್ ಪ್ರೈಸಾ? ಹ್ಞೂ. ವರ್ಷ ವರ್ಷ ಪಾರ್ಟಿಸಿಪೇಟ್ ಮಾಡ್ತೀರಾ?
ಹಾಂ.
ನಾವು ಕಿರಗಂದೂರು ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ಕೆಸರುಗದ್ದೆ ಕ್ರೀಡೆಯನ್ನು ನಡೆಸ್ತಾ ಇದ್ದೇವೆ 2 ವರ್ಷದಿಂದ ಸತತವಾಗಿ. ಇದನ್ನು ನಮ್ಮ ಕಿರಗಂದೂರು ಗ್ರಾಮದ ಹೊನ್ನೇಗೌಡನ ಮನೆ ನಾಗರಾಜ್ ಅವರ ಗದ್ದೆಯಲ್ಲಿ ನಡೆಸ್ತಾ ಇದ್ದೀವಿ. ಈಗಾಗಲೇ ನಾವು ಈ ಗದ್ದೆ ನಡೆಸುವಂಥದ್ದು ಕೊಡಗಿನಲ್ಲಿ ಗದ್ದೆಯೇ ಜೀವನಾಡಿ, ಕೃಷಿಯಲ್ಲಿ ಗದ್ದೆಯೇ ಜೀವನಾಡಿಯಾಗಿತ್ತು. ಈಗ ಏನಾಗಿದೆ ಅಂತೇಳಿದರೆ ಎಲ್ಲರೂ ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಗದ್ದೆಗಳು ಎಲ್ಲ ಕಮ್ಮಿ ಆಗ್ತಾ ಬರ್ತಾ ಇದೆ. ಆದರೂ ಈ ಗ್ರಾಮದಲ್ಲಿ ಒಂದು ಸ್ವಲ್ಪ ಗದ್ದೆಯನ್ನು ಉಳಿಸ್ಕೊಂಡು ನಮ್ಮ ಗ್ರಾಮೀಣ ಕ್ರೀಡಾಕೂಟವಾದಂಥ ಕೆಸರುಗದ್ದೆ ಓಟವನ್ನು ನಡೆಸ್ತಾ ಇದ್ದೀವಿ. ಇದು ಹೀಗೆ ಮುಂದುವರಿಬೇಕು ಮತ್ತು ಈ ಏನು ನಮ್ಮ ಕೃಷಿ ಉಳಿದ್ರು ಮಾತ್ರ ನಮ್ಮ ಭಾರತೀಯ ಸಂಸ್ಕೃತಿ ಉಳಿಯುತ್ತದೆ, ಈ ಪರಂಪರೆ ಉಳಿಯುತ್ತದೆ. ಹಾಗಾಗಿ ನಮ್ಮ ಏನು ಕೊಡಗಿನಲ್ಲಿ ಬಹುತೇಕ ನಾವು ಕೃಷಿಕರು ಗದ್ದೆಯನ್ನೇ ನೆಟ್ಕೊಂಡು ನಮ್ಮ ಜೀವನವನ್ನು ನಡೆಸ್ತಾ ಇದ್ವಿ. ಈಗ ವಾಣಿಜ್ಯ ಕೃಷಿಗೆ ಬಂದು ನಮ್ಮ ಕಾಫಿಯನ್ನು ಎಲ್ಲ ಮಾಡ್ತಾ ನಮ್ಮ ಗದ್ದೆ ಕಣ್ಮರೆ ಆಗ್ತಾ ಇದೆ. ಈಗ ಈ ಗದ್ದೆಯನ್ನಾರು ಉಳಿಸ್ಕೊಂಡು ಮತ್ತು ಮುಂದಿನ ನಮ್ಮ ಯಾರ್ಯಾರ ಹತ್ರ ಗದ್ದೆಗಳಿದ್ದಾವೆ ಅವೆಲ್ಲ ಉಳಿದು ನಮ್ಮ ಮುಂದಿನ ಮಕ್ಕಳಿಗೆ ಮತ್ತು ಭವಿಷ್ಯಕ್ಕೆ ಉಳಿಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅಲ್ಲ, ನಾನು ಚಿದಾನಂದ, ಕಿರಗಂದೂರು ಗ್ರಾಮಾಡಳಿತ ಮಂಡಳಿ ಅಧ್ಯಕ್ಷ. ಅಂದರೆ 2 ವರ್ಷದಿಂದ ಸತತವಾಗಿ ಕ್ರೀಡಾಕೂಟ ನಡೆಸ್ಕೊ ಬರ್ತಾ ಇದ್ವಿ. ಇದು ನಮ್ಮ ಕಮಿಟಿ ಸದಸ್ಯರಾಗಲಿ, ಯುವಕರು ಎಲ್ಲ ಒಗ್ಗಟ್ಟಾಗಿ ಊರಿನ ಒಗ್ಗಟ್ಟಿಗಾಗೂ ನಾವು ಈ ಕ್ರೀಡಾಕೂಟ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಮುಂದೆ ಇದೇ ಥರ ನಡ್ಕೊಂಡು ಹೋಗ್ಲಿ ಅಂತ ಆಸೆ.
ಸರಿ, ಇದೆಲ್ಲ ಬರಲಿ ನಮ್ಮದು.
ಸರ್, ಹೊರಗಡೆಯಿಂದ ಏನಾದ್ರು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರಾ ನಿಮ್ಮ?
ಇಲ್ಲ, ಗ್ರಾಮಸ್ಥರಿಗೆ ಅಂತಲೇ ಇಟ್ಕೊಂಡಿದ್ವಿ.
ಗ್ರಾಮಸ್ಥರಿಗೆ ಮಾತ್ರ ಇಟ್ಕೊಂಡಿದ್ವಿ.
ಹಾಂ.
ಮುಂದೆ ಈಗ ನೆಂಟರುಗಳಿಗೆ ಅಂತ ಬಂದಿದ್ದಾರೆ, ಅವ್ರಿಗೊಂದು ಸಣ್ಣದಾಗಿ ಏನಾದರೂ ಒಂದು ಅವಕಾಶ
ಇದೇ ಗ್ರಾಮದಲ್ಲಿದ್ದು ಹೊರಗಡೆ ಇದು
ಅವರೆಲ್ಲ ಉದ್ಯೋಗಸ್ಥರೆಲ್ಲ
ಅವರೆಲ್ಲ ಬಂದಿದ್ದಾರೆ,
ಉದ್ಯೋಗ ಮಾಡ್ತಿದ್ದಾರೆ.
ಬಂದಿದ್ದಾರೆ.
ಉದ್ಯೋಗಸ್ಥರೆಲ್ಲ ಬಂದಿದ್ದಾರೆ.
ಹಾಂ ಹಾಂ ಹಾಂ.
ಜಿಟಿ ಜಿಟಿ ಮಳೆಯಲ್ಲೂ ಗ್ರಾಮದ ಬಹುತೇಕ ಜನರು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು. ಕಿರಗಂದೂರು ಗ್ರಾಮದ ಗ್ರಾಮಾಭಿವೃದ್ಧಿ ಅಧ್ಯಕ್ಷ ಸಿಎಸ್ ಚಿದಾನಂದ ಅವರ ನೇತೃತ್ವದಲ್ಲಿ ನಡೆದ ಒಂದು ದಿನದ ಕ್ರೀಡಾಕೂಟ ಗ್ರಾಮದ ಸೊಬಗನ್ನು ಹೆಚ್ಚಿಸಿತು. ಈ ಕಾರ್ಯಕ್ರಮಕ್ಕೆ ಶಾಸಕರಾದ ಡಾಕ್ಟರ್ ಮಂತರಗೌಡ ಆಗಮಿಸಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿ, ಮಲೆನಾಡಿನ ಗ್ರಾಮೀಣ ಕ್ರೀಡೆಗಳಿಗೆ ಹೆಚ್ಚು ಒತ್ತು ನೀಡಬೇಕು. ಇತ್ತೀಚಿನ ದಿನಗಳಲ್ಲಿ ಗದ್ದೆಗಳು ಕಣ್ಮರೆಯಾಗ್ತಾ ಇದೆ. ಗದ್ದೆಗಳನ್ನು ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಮಾರ್ಪಾಡು ಮಾಡಲಾಗ್ತಾ ಇದೆ. ಗದ್ದೆಗಳನ್ನು ಉಳಿಸಬೇಕು, ಕ್ರೀಡೆಗಳನ್ನು ಬೆಳೆಸಬೇಕು. ಇದು ನಮ್ಮ ಈ ಮಲೆನಾಡಿನ ಸಂಸ್ಕೃತಿ ಎಂದರು.
ನಮ್ಮ ವಿಶೇಷವಾಗಿ ಎರಡನೇ ವರ್ಷದಲ್ಲಿ ಗ್ರಾಮದ ಮಂಡಳಿ ವತಿಯಿಂದ ನಮ್ಮ ಈ ಗ್ರಾಮದಲ್ಲಿ ಅಧ್ಯಕ್ಷರು ಮಾಡ್ಕೊಂಡಿರೋಂಥ ನಮ್ಮ ಹಿರಿಯವರು ಸ್ನೇಹಿತರಾದಂಥ ಸಿದ್ದಣ್ಣವ್ರ ನೇತೃತ್ವದಲ್ಲಿ, ಆಮೇಲೆ ಗ್ರಾಮದ ಎಲ್ಲ ಮುಖಂಡರುಗಳು, ನನ್ಗೊತ್ತಿರಂಗೆ ಇಲ್ಲಿ 4-5 ಹ್ಯಾಮ್ಲೆಟ್ ವಿಲೇಜಸ್ಸು ಸೇರಿಸ್ಕೊಂಡು ಅದ್ಭುತವಾಗಿ ಎರಡನೇ ವರ್ಷಕ್ಕೆ ಗದ್ದೆ ಆಟದಲ್ಲಿ ಹಲವಾರು ಆಟ, ನೀವು ಹೇಳ್ದಂಗೆ ರನ್ನಿಂಗ್ ರೇಸ್ ಇರ್ಬೋದು, ಅದೇ ರೀತಿಲಿ ದಂಪತಿ ಈ ಸಲ ಮಾಡಲಿಲ್ವಾ, ಅದೇ ರೀತಿಲಿ ವಿಶೇಷವಾಗಿ ಟಗ್ ಆಫ್ ವಾರಲ್ಲಿ ಜೆಂಟ್ಸ್ ಆ್ಯಂಡ್ ಲೇಡೀಸ್ ಎರಡೂ ಸೇರಿ ವಿಶೇಷವಾಗಿ ಅದ್ಭುತವಾಗಿ ಎಲ್ಲ ಗ್ರಾಮಸ್ಥರ ಹಿರಿಯರು ಇರ್ಬೋದು, ಚಿಕ್ಕ ಮಕ್ಳು ಇರ್ಬೋದು, ಎಲ್ಲರೂ ರಜಾ ಹಾಕೊಂಡು ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ.
ಹೌದು ಸರ್. ಇಲ್ಲ, ಇವತ್ತಿಲ್ಲ ಸರ್, ಇವತ್ತು ಮಾಡಲಿಲ್ಲ.
ಆಟನ ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ. ಕಾರಣ ಅಂತಂದ್ರೆ ನಾವೆಲ್ಲರೂ ಬರೀ ಕ್ರಿಕೆಟು, ವಾಲಿಬಾಲು ಆ ಥರದ ಆಟಗಳು ನಿರಂತರವಾಗಿ ಅಂದ್ರೆ ಆ ಥರ ಪ್ರಾಮುಖ್ಯತೆ ಕೊರಕದಂತಿಂದ ಗ್ರಾಮದಲ್ಲಿ, ಹಳ್ಳಿಗಳಲ್ಲಿ ಈ ಥರ ಆಟಗಳು ನಿರಂತರವಾಗಿ ಬೆಳಿಬೇಕು. ವಿಶೇಷವಾಗಿ ನಮ್ಮ ಒಂದು ದುರದೃಷ್ಟ ಅಂತ ನಮ್ಮ ಭಾಗದಲ್ಲಿ ಗದ್ದೆಗಳೇ ಜಾಸ್ತಿ ಕಾಣ್ತಾ ಇಲ್ಲ. ಈ ಥರ ಗದ್ದೆಗಳು ಉಳಿಸ್ಕೊಂಡ್ರೆ ಈ ಥರ ಆಟಗಳಿಗೂ, ಅಂದರೆ ಗದ್ದೆ ನಾಟಿ ಮಾಡೋಕ್ಕಿಂತ ಮುಂಚೆ ಈ ಥರ ಆಟಕ್ಕೆ ಒಂದು ಅವಕಾಶ ಸಿಕ್ಕಬೇಕು. ನನ್ನ ಸಂಪೂರ್ಣ ಬೆಂಬಲ ನಮ್ಮ ಈ ಕಿರಗಂದೂರು ಗ್ರಾಮದ ಈ ಗದ್ದೆ ಆಟಕ್ಕೆ ನಾವು ನಿರಂತರವಾಗಿರ್ತೀವಿ. ಇದೇ ಒಂದು ಸೂಚನೆ ತಗೊಂಡು ಬೇರೆ ಬೇರೆ ಗ್ರಾಮದಲ್ಲೂ ಇದೇ ರೀತಿಲಿ ಆಟಗಳು ನಡ್ಕೊಂಡು ನಿರಂತರವಾಗಿ ಬರಬೇಕು. ಗ್ರಾಮೀಣ ಭಾಗದ ಆಟಗಾರರು ಪ್ಲಸ್ ಊರಿಗೆ ಒಂದು ಮಾಡೋಕ್ಕೆ ಒಂದು ದೊಡ್ಡದ ಅವಕಾಶ. ಯಾಕಂದರೆ ಎಲ್ಲೆಲ್ಲೋ ಪಾಪ ನಮ್ಗೆ ಗೊತ್ತಿರಂಗೆ ಎಷ್ಟೋ ಜನ ಯುವಕರು ಬೆಂಗಳೂರಿಂದ ಬಂದು ಇವತ್ತು ನಮ್ಮ ಊರಿನ ಪರವಾಗಿ ನಮ್ಮ ಊರ ಜೊತೆಲಿ ಆಟ ಆಡಿಸ್ಬೇಕು ಅಂತ ಎಲ್ಲರೂ ಹಿರಿಯವ್ರ ಜೊತೆ ಸೇರ್ಕೊಂಡಿದ್ದ ಒಂದು ಹಬ್ಬದ ವಾತಾವರಣ ನಿರಂತರವಾಗಿ ವರ್ಷ ವರ್ಷ ನಡೀಲಿ ಅಂತ ಹೇಳ್ತಾ, ಕಿರಗಂದೂರು ಗ್ರಾಮದ ಎಲ್ಲ ದೇವತೆಗಳಿಗೆ ಮತ್ತೊಮ್ಮೆ ನಮ್ಮ ಊರವ್ರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡಲಿ. ನಾವು ನಿಮ್ಮ ಜೊತೆಯಲ್ಲಿ ಸೇರಿಕೊಂಡು ಈ ಸಲ ಆಟ ಆಡೋಕ್ಕಾಗಲಿಲ್ಲ, ಒಂಚೂರು ನೆಕ್ಸ್ಟ್ ಟೈಮ್ ನಾವು ತಯಾರಿಯಾಗಿ ನಿಮ್ಮ ಊರಲ್ಲಿ ಆಟ ಆಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ, ಕರೆಸಿದ್ದಕ್ಕೆ ನಮ್ಮ ಗ್ರಾಮದ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ ನಿರಂತರವಾಗಿ ಗ್ರಾಮದ ಅಭಿವೃದ್ಧಿ ವಿಚಾರನೂ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನಾನು.
ಕಾರ್ಯಕ್ರಮದಲ್ಲಿ ಬಿಬಿ ರಶೀನ್ ಕುಮಾರ್, ಗ್ರಾಮಾಭಿವೃದ್ಧಿ ಕಾರ್ಯದರ್ಶಿ ಹಾಗೂ ಕಿರಗಂದೂರು ಗ್ರಾಮದ ಗ್ರಾಮ ಅಭಿವೃದ್ಧಿ ಮಂಡಳಿ ಸದಸ್ಯರು ಹಾಗೂ ಎಲ್ಲ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ದುಷ್ಯಂತ್ ಕುಮಾರ್, KODAGU CHANNEL, ಸೋಮವಾರಪೇಟೆ.